ಬೆಳಗಾವಿ ಅಧಿವೇಶನಕ್ಕೆ ಆಗಮಿಸಿದ ರಾಜ್ಯಾದ್ಯಂತ ಆದಿ ಬಣಜಿಗ ಸಮಾಜ ತಮ್ಮ ಬೇಡಿಕೆಗಳನ್ನು ಸಿಎಂ ಮುಂದೆ ಇಟ್ಟಿದ್ದಾರೆ. ಸರ್ಕಾರ ಹಾಗೂ ಹಿಂದುಳಿದ ವರ್ಗಗಳ ಆಯೋಗ ಆದಿ ಬಣಜಿಗ ಜಾತಿಯನ್ನು ಇಂದಿನವರೆಗೂ ಸರ್ಕಾರಿ ಜಾತಿಗಳ ಬಜೆಟ್ನಲ್ಲಿ ಸೇರಿಸಿರುವುದಿಲ್ಲ. ಬ್ರಿಟಿಷ್ ಆಡಳಿತದಲ್ಲಿಯೇ ಬಾಂಬೆ ಗಜೆಟ್ ಜಾತಿಯನ್ನು ಜಾತಿ ಗಣತಿಯಲ್ಲಿ ದಾಖಲೆ ಇದೆ. ಆದರೆ ಸ್ವತಂತ್ರ ಭಾರತದಲ್ಲಿ ಆದಿ ಬಣಜಿಗ ಜಾತಿ ಸರ್ಕಾರ ಜಾತಿ ಇಲ್ಲ ಎಂದರೆ ಎಷ್ಟೊಂದು ವಿಪರ್ಯಾಸವಿದು. ನಾವು ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಹಾಗೂ ರಾಜಕೀಯವಾಗಿ ಹಿಂದುಳಿದವರಾಗಿದ್ದೇವೆ. ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗಿದ್ದೇವೆ ಎಂದು ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ದಾರೆ.
ನಾವು ಸುಮಾರು ಸರಿ ಬಂದೋಬಸ್ತ್ ಮಾಡ್ತಿದೀವಿ, ಏನೋ ಒಂದು ಎಮರ್ಜೆನ್ಸಿ ಬಂದ್ಬಿಡುತ್ತೆ.
ಸರ್, ನೀವು ಸಲಹಾ ಕೊಟ್ಟಿದ್ದು ಭಾಳ ಸರ್, ಸಲಹಾ ಕೊಟ್ಟಿದ್ದು ಭಾಳ ಚಲೋ ಆಯ್ತು. ನಾವು ಪ್ರಯತ್ನ ಮಾಡ್ತೀವಿ.
ಅದಕ್ಕೆ ನಾವು ನಿಮ್ಗೆ ಹೇಳಿದ್ರೆ ನೀವು ಯಾವಾಗ ಏನಂತೀರಿ, ಸರ್ ನಮ್ಗೆ ಅವ್ರು ಪರಿಚಯ ಇದ್ರಲ್ಲ ಸರ್, ನೀವು ಒಂದು ಮಾತು ಹೇಳಿದ್ರೆ ಚೆನ್ನಾಗಿತ್ತಲ್ಲ ನಮ್ಗೆ ಅಂತ ಅಂತ ಅಂತ
ಇಲ್ಲ ಇಲ್ಲ ಸರ್, ನೀವು ನೀವು
ನಿಮ್ಮ ನಿಮ್ಮ ಇಲಾಖೆ ಬಗ್ಗೆ ನಿಮ್ಮ ಬಗ್ಗೆ ಏನು ಇದು ಇಲ್ಲ ಸರ್.
ನೀವು ಸಲಹಾ ಭಾಳ ಬೆಸ್ಟ್ ಕೊಟ್ರಿ ಸರ್. ನಾವು ಫಸ್ಟ್ ಟೈಮ್
ಅವರು ಅವ್ರು ಹೇಳಕತ್ತಿದ್ದ ನಾವು
ಫೋನ್ ಮಾಡಿ ಅದಕ್ಕೆ ನೀವು ಜನ ಬರ್ಲಿ ಅಂತ ಹೇಳ- ಹೇಳಕ್ ಹೋಗ್ಬೇಡ್ರಿ.
ಇನ್ನು ನಾವು ಆಯ್ತು ಸರ್.
ನೀವು ಜನ ಫಸ್ಟ್ ನೀವು ಮನವಿ ಪತ್ರ ಕೊಟ್ಬಿಡ್ರಿ,
ಏ
ಕೊಟ್ಟಿವ್ರಿ, ಕಳಿಸ್ಯಾರ ಸರ್, ಆಗಲೇ ಬಂದು ಒಯ್ದಾರಿ.
ಆಮೇಲೆ ಬೇಕಾದ್ರೆ ನಿಮ್ ಜನಕ್ಕೆ ನೀವು ಏನು ನಿಮ್ಮ ಸಮಾಜದ ಪರವಾಗಿ ಏನ್ ಸಂದೇಶ ಕೊಡ್ಬೇಕಾಗೈತಿ, ನಿಮ್ದು ಹಕ್ಕು ಒತ್ತಾಯಗಳು ಏನಿದೆ ಅದನ್ನೆಲ್ಲ ನೀವು ಮಾಡ್ಕೊಂಡು ಆಮೇಲೆ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ರಂತೆ.
ಇಲ್ಲ ಇಲ್ಲ, ಮಿನಿಸ್ಟರ್ ಬಂದಾಗ ಬಿಡ್ಬಿಡ್ತೀವಿ ಸರ್. ಆಗಲೇ ಅವರು ಬಂದು ಕರ್ಕೊಂಡು ಹೋಗ್ಯಾರ ಸರ್.
ನೀವು ಫಸ್ಟ್ ಎಷ್ಟೇ ಜನ ಇರ್ಲಿ ಫಸ್ಟ್ ಮನವಿ ಪತ್ರ ಕೊಟ್ಬಿಡ್ರಿ.
ಅವ್ರು ಇದ್ರು, ಬಂದು ಹೋಗ್ಯಾರ, ಯಾರು ಬರ್ತೀವ್ರು
ನೀವೆಲ್ಲ ರೆಪ್ರೆಸೆಂಟೇಟಿವ್ಸ್ ಇರ್ತೀರಲ್ಲ, ಎಲ್ಲ ನಿಮ್ಮ ಸಮುದಾಯವನ್ನು ನೀವು ರೆಪ್ರೆಸೆಂಟ್ ಮಾಡ್ತೀರಿ. ಆ ನಂತರ ನೀವು ಅವ್ರಿಗೆ ನಿಮ್ಮ ನಿಮ್ಮ ಕಡೆಯಿಂದ ನಿಮ್ಮ ಜನಾಂಗಕ್ಕೆ ಹೇಳ್ಬಿಟ್ರೆ ಆಯ್ತು ಅಷ್ಟೇ. ಅದು ಅಷ್ಟೇ ನಮ್ಮ ಮನವಿ, ಅಷ್ಟೇ, ಇನ್ನೇನಿಲ್ಲ. ನಾವು ನಿಮ್ಮ ಜೊತೆಗೆ ಇರ್ತೀವಿ, ರಿಟೈರ್ಡ್ ನಿಮ್ಮ ಜೊತೆಗೆ ಸೇರ್ಬೇಕಲ್ಲ.
Thank you sir.
ಮಾಡಿಕೊಂಡು ನಾವು ಕಾನೂನು ಸುವ್ಯವಸ್ಥೆನ ಕಾಪಾಡ್ತಕ್ಕಂಥದ್ದು. ಅಂದ್ರೆ ನೀವ್ಯಾರು ನಮ್ಮ ಶತ್ರುಗಳಲ್ಲ, ನಾವ್ಯಾರು ನಿಮ್ಮ ಎದುರಾಳಿಗಳಲ್ಲ ಅಂತ ಅರ್ಥ ಅರ್ಥ ಆಯ್ತಾ? ನಿಮ್ದೊಂದು ಸಮಸ್ಯೆ ಇದೆ, ಸರ್ಕಾರ ಗಮನಕ್ಕೆ ತಗೊಂಡ್ಬರ್ತೀರಿ, ನಾವು ಒಂದು ಬಂದೋಬಸ್ತ್ ವ್ಯವಸ್ಥೆ ಮಾಡ್ತೀವಿ ಅಷ್ಟೇ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆದಿಬಣಜಿಗ ಸಮಾಜಕ್ಕೆ, ಆದಿಬಣಜಿಗ ಸಮಾಜಕ್ಕೆ, ಆದಿಬಣಜಿಗ ಸಮಾಜದ ಹೋರಾಟಕ್ಕೆ, ಆದಿಬಣಜಿಗ ಸಮಾಜದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನ, ಇವತ್ತು ತಮ್ಮ ಬೇಡಿಕೆ ಬಹಳ ಹಳೆಯದಾಗಿರ್ತಕ್ಕಂಥ ಬೇಡಿಕೆ ಇದೆ.
ತಾವು ಸಾಕಷ್ಟು ದಿವಸಗಳಿಂದ ನಿಮ್ಮ ಬೇಡಿಕೆ ಸರ್ಕಾರದ ಗಮನಕ್ಕೂ ಕೂಡ ಇದೆ. ನಾನು ನಿಮ್ಮವನೇ ಆಗಿದ್ದೀನಿ. ಖಂಡಿತವಾಗಿಯೂ ಕೂಡ ಇದನ್ನು ಯಾವ ರೀತಿಯಾಗಿ ನಾವು ಇದಕ್ಕೆ ಪರಿಹಾರ ಹುಡುಕಬೇಕು ಅಂತಕ್ಕಂಥದ್ದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ, ಸಂಬಂಧಪಟ್ಟ ಸಚಿವರುಗಳ ಚರ್ಚೆ ಮಾಡಿ, ಇದಕ್ಕೆ ಒಂದು ಪರಿಹಾರ ಹುಡುಕ್ತಕ್ಕಂಥದ್ದು, ಇದಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ.